ಹಿಂದೂ ಪುರಾಣಗಳ ಕಥೆಗಳು ಹೇಳುವಂತೆ ಪಾರ್ವತೀ ದೇವಿಯು ತನ್ನ ಕಾವಲಿಗಾಗಿ ಅರಶಿನದಿಂದ ಸೃಷ್ಟಿಸಿದ ಮಗುವೇ ಗಣೇಶ. ಶಿವದೇವನ ಕೋಪಕ್ಕೆ ಗುರಿಯಾಗಿ ತನ್ನ ಶಿರಶ್ಛೇದದ ಬಳಿಕ ಆನೆಯ ತಲೆಯನ್ನು ಗಣೇಶನಿಗೆ ನೀಡಲಾಯಿತು. ಯಾವ ಮಂಗಳ ಕಾರ್ಯಗಳಲ್ಲೂ ಮೊದಲ ಪೂಜೆ ಅಗ್ರಸ್ಥಾನವನ್ನು ಪಡೆದವರು. ಅದರಲ್ಲೂ ಸಂಕಷ್ಟ ಚತುರ್ಥಿ ಗಣಪತಿಯನ್ನು ಆರಾಧಿಸುವ ಒಂದು ಮಹತ್ವದ ದಿನ. ಸಂಕಷ್ಟ ಚತುರ್ಥಿ ಕೇವಲ ಒಂದು ದಿನದ ಉಪವಾಸವಲ್ಲ, ಇದು ಭಕ್ತನ ಹೃದಯದಿಂದ ವಿಘ್ನಹರಣತ್ತ ಮಾಡುವ ಪ್ರಾರ್ಥನೆ. ಮಾಘ ಮಾಸದ ಅಂಗಾರಕ ಸಂಕಷ್ಟ ಚತುರ್ಥಿಯ ದಿನ ವ್ರತವನ್ನು ಮಾಡಿ 21 ಗರಿಕೆ, ಅದರಲ್ಲೂ ಒಂದು ಗರಿಕೆಯಲ್ಲಿ 3 ಎಲೆಗಳು ಬಂದಿರುವುದು ಶ್ರೇಷ್ಠ. ಅದನ್ನು ಸಲ್ಲಿಸಿ ಚಂದ್ರೋದಯದ ವೀಕ್ಷಣೆಯ ನಂತರ ಉಪವಾಸ ಪೂರ್ಣಗೊಳಿಸುವ ಭಕ್ತರ ಮನೆಯಲ್ಲಿ ಆರೋಗ್ಯ, ನೆಮ್ಮದಿ, ಸಂತೋಷ, ಐಶ್ವರ್ಯ, ಶಾಂತಿ, ವಿದ್ಯೆ, ಬುದ್ಧಿ, ಉದ್ಯೋಗದ ಅಭಿವೃದ್ಧಿ ಹೊಂದುತ್ತದೆ. ಗಣಪತಿ ಕೇವಲ ಒಂದು ದೇವರಲ್ಲ, ಆತ ನಮ್ಮ ಜೀವನದ ಮಾರ್ಗದರ್ಶಕ, ಕಷ್ಟದ ಸಂದರ್ಭದಲ್ಲಿ ದಾರಿ ತೋರುವ ಗುರು, ಪ್ರೀತಿ ಮತ್ತು ಶಾಂತಿಯ ಸ್ವರೂಪ. ಎಲ್ಲರಿಗೂ ಅಂಗಾರಕ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು.